ಹೌದು ಮಾನ್ಯ, ಅಂದ್ರೆ ನಾವು ವಿನಾಯಿತಿ ಕೊಟ್ಟಿದ್ದೇವೆ. ಯಾರ್ಯಾರಿಗೆ ಅಂದ್ರೆ ಮಾನ್ಯ ರಾಜ್ಯಪಾಲರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಮಾನ್ಯ ಕರ್ನಾಟಕ ನ್ಯಾಯಾಲಯದ ಏನು ಮುಖ್ಯ ನ್ಯಾಯಾಧೀಶರು, ಹಾಗೆ ಸಭಾಪತಿಯವರು, ಸಭಾಧ್ಯಕ್ಷರು, ಇವರಿಗೆ ನಾವು ವಿನಾಯಿತಿ ಕೊಟ್ಟಿದ್ದೇವೆ. ಅವ್ರದ್ದು ಯಾವುದೇ ಟೈಮ್ ಬಂದರೂ ಅವರಿಗೆ ದರ್ಶನಕ್ಕೆ ಅವಕಾಶ ಇದೆ. ಮತ್ತೆ ಅವರ ಗಾಡಿ ನೇರವಾಗಿ ಇಲ್ಲಿವರೆಗೂ ಬರೋದಕ್ಕೂ ಅವಕಾಶ ಕೊಟ್ಟಿದ್ದೇವೆ. ಆದರೆ ಈ ಜನರ ಭಾವನೆಗೆ ಗೌರವ ಕೊಟ್ಟು ಮುಖ್ಯಮಂತ್ರಿಗಳು ಕೂಡ ಆ ಪ್ರೋಟೋಕಾಲ್ ಅವಧಿ ಏನ್ ಟೈಮ್ 2 ಅವರ್ಸ್ ಫಿಕ್ಸ್ ಮಾಡಿದೀವಿ, ಅದರೊಳಗಡೆನೆ ಬರ್ತಾ ಇದ್ದಾರೆ. ಸಂತೋಷದ ವಿಷಯ. ಅವ್ರಿಗೂ ಕೇಳಿ ಖುಷಿ ಆಯಿತು, ಜನರಿಗೆ ಜಾಸ್ತಿ ದರ್ಶನ ಆಗ್ತಾ ಇದೆ ಅಂತೇಳಿ. ಅದು ಸರ್ಕಾರಕ್ಕೂ ನಮಗೂ ಎಲ್ಲರಿಗೂ ಅಂದ್ರೆ ಆಮೇಲೆ ಡಿಸ್ಟ್ರಿಕ್ಟ್ ಎಲ್ಲ ಎಲೆಕ್ಟೆಡ್ ಎಲ್ಲ MLAಗಳು, MPಗಳು ಪೂರ್ತಿ 100ಕ್ಕೆ 100 ಸಹಕಾರ ಕೊಟ್ಟಿದ್ದಾರೆ. ಸೊ ಅವರೆಲ್ಲರ ಸಹಕಾರದಿಂದ ಚೆನ್ನಾಗಿ ನಡೀತಾ ಇದೆ. Yes, thank you.